ಮೊನ್ನೆ ಅಷ್ಟೇ ಸುಹಾಸ್ನ ಬರ್ಬರ ಹತ್ಯೆ, ನ್ಯಾಯಕ್ಕಾಗಿ ಪ್ರತಿಭಟನೆ ಮಾಡಿದರು, ಆದರೆ ಕೊನೆಗೆ ನ್ಯಾಯ ಸಿಗ್ತಾ ಇಲ್ಲ. ಅದರ ಬಿಸಿ ಮುಗಿಯುವ ಮುನ್ನವೇ ರಹೀಮ್ನ ಹತ್ಯೆ. ದಕ್ಷಿಣ ಕನ್ನಡ ಅಂದರೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ಸಾಧನೆ ಮಾಡಿರೋರು, ಆದರೆ ಮನುಷ್ಯತ್ವ ಅನ್ನೋದ್ರಲ್ಲಿ ಏನು ಸಾಧನೆ ನೀವು ಮಾಡಿದ್ದೀರಾ? ನೀವೊಂದು ಯೋಚನೆ ಮಾಡಿ, ನಿಮ್ಮ ಮುಂದಿನ ಪೀಳಿಗೆಗೆ ನೀವು ಏನು ಕೊಡ್ತಾ ಇದ್ದೀರಾ ಅಂತ ಹೇಳಿ. ರಾಜಕಾರಣಿಗಳ ಲಾಭಕ್ಕೋಸ್ಕರ ಅಮಾಯಕ ವ್ಯಕ್ತಿಗಳನ್ನು ಹೀಗೆ ಹತ್ಯೆ ಮಾಡ್ತಾ ಇದ್ದೀರಾ. ರಾಜಕಾರಣಿಗಳು ಪ್ರತಿಭಟನೆ ಮಾಡಲಿಕ್ಕೆ ಬಡತನದ ಮಡಿಲಲ್ಲಿ ಇರುವಂತಹ ಮಕ್ಕಳನ್ನ ಬೀದಿಗೆ ಇಳಿಸ್ತಾ ಇದ್ದೀರಾ. ಅವರ ಹತ್ಯೆ ಆದರೆ ಯಾರಿಗೆ ನಷ್ಟ ಉಂಟಾಗ್ತಾ ಇದೆ ಇಲ್ಲಿ? ಅವರ ಮನೆಯವರಿಗೆ. ಈ ಥರ ಧೈರ್ಯ ಎಲ್ಲಿಂದ ಬರ್ತಾ ಇದೆ ಅಂತ ಹೇಳಿದರೆ ನಮ್ಮ ಇಲ್ಲಿನ ಶಿಕ್ಷೆ ಯಾವ ರೀತಿ ಇದೆ, ಕೊಂದವನಿಗಿರೋ ಶಿಕ್ಷೆ ಏನು ಅಂತ ಕೊಂದವನಿಗೂ ಅಥವಾ ಕೊಲ್ಲಲು ನಿರ್ಧಾರ ಮಾಡೋರಿಗೆ ಚೆನ್ನಾಗಿ ಗೊತ್ತಿದೆ. ಸುಹಾಸ್ನ ಹತ್ಯೆ ಮಾಡಿದವರು ಕೂಡ ಅಷ್ಟೇ, ರಹೀಮ್ನ ಹತ್ಯೆ ಮಾಡಿದವರು ಕೂಡ ಅಷ್ಟೇ. ಮನುಷ್ಯತ್ವ ಅನ್ನೋದು ನಿಮ್ಮ ಮನಸ್ಸಲ್ಲಿದ್ದರೆ ಯಾವತ್ತೂ ಕೂಡ ಇದರದೊಂದು ಕೃತ್ಯಕ್ಕೆ ಇಳಿಯೋದಿಲ್ಲ. ನಡು ರಸ್ತೆಯಲ್ಲಿ ಈ ಥರ ಒಂದು ಜೀವವನ್ನು ಕೊಲ್ಲಲು ನಿಮಗೆ ಎಲ್ಲಿಂದ ಧೈರ್ಯ ಬರ್ತಾ ಇದೆ ಅಂದರೆ ನಮ್ಮ ನ್ಯಾಯ ಅಥವಾ ನಮ್ಮ ಭಾರತದಲ್ಲಿನ ಶಿಕ್ಷೆ ಯಾವ ರೀತಿ ಎಷ್ಟು ಕೆಳಮಟ್ಟಿಗಿದೆ ಅಂತ ನಾವು ಯೋಚನೆ ಮಾಡಲೇಬೇಕಾಗಿದೆ. ನಡು ರಸ್ತೆಯಲ್ಲಿ ಈ ಥರ ಭೀಕರವಾಗಿ ಹತ್ಯೆ ಮಾಡಿದ್ರೆ ಅದೇ ನಡು ರಸ್ತೆಯಲ್ಲಿ ಅವನ ಕೊಲ್ಲಲಿಕ್ಕೆ ನಮಗೆ ಧೈರ್ಯ ಬರಬೇಕು, ನಮ್ಮ ನ್ಯಾಯಕ್ಕೆ ಧೈರ್ಯ ಬರಬೇಕು. ಅದು ಬರದಷ್ಟು ದಿನ ಯಾರು ಕೂಡ ಮನುಷ್ಯತ್ವ ಅನ್ನೋದು ಇಟ್ಕೊಳ್ಳುವುದೂ ಇಲ್ಲ, ಯಾರನ್ನ ಕೊಲ್ಲಲು ಕೂಡ ಹಿಂಜರಿಯುವುದಿಲ್ಲ. ಒಬ್ಬರ ಜೀವ ತೆಗೆಯೋದು ಅಂದರೆ ಇವಾಗಿನ ಜನ್ರೇಷನ್ಗೆ ಏನೋ ಒಂದು ಸೊಳ್ಳೆನ ನಾವು ಯಾವುದೇ ರೀತಿ ಕೊಲ್ತೀವಿ ಅದೇ ರೀತಿ ಒಬ್ಬ ಮನುಷ್ಯ ಜೀವಿಯನ್ನು ಕೊಲ್ತಾ ಇದ್ದಾರೆ. ನಡು ರಸ್ತೆಯಲ್ಲಿ ಹತ್ಯೆ ಮಾಡಿದರು ಕೂಡ ಯಾರೂ ಕೇಳಲಿಕ್ಕಿಲ್ಲ. ರಾಜಕಾರಣಿಗಳೆಲ್ಲ ಬೀದಿಗಿಳಿದು ಭಾಷಣ ಮಾಡ್ತೀರಲ್ವಾ, ಒಮ್ಮೆ ಯೋಚನೆ ಮಾಡಿ ನೋಡಿ, ನಿಮ್ಮ ಮಕ್ಕಳಿಗೆ ಈ ಥರ ಆಗಿದ್ದರೆ ನೀವೇನು ಮಾಡ್ತೀರಾ? ಪ್ರತಿಭಟನೆ ಮಾಡಲಿಕ್ಕೆ ಬಡವರ ಮಕ್ಕಳನ್ನು ಬೀದಿಗಿಳಿಸ್ತಿದ್ದೀರಾ ಅಲ್ವಾ, ಅವಾಗ ಯೋಚನೆ ಮಾಡಿ, ಅವರಲ್ಲಿ ಒಬ್ಬರು ನಿಮ್ಮ ಮಗ ನಿಮ್ಮ ಮಗಳಾಗಿದ್ದರೆ.